Doctor.
ಅಪ್ಪಾಜಿ, ಇದೇನು ಮನೆ ಅಂತ ತಿಳ್ಕೊಂಡಿದ್ದೀರಾ? ಮನೆ ಅಂತ ತಿಳ್ಕೊಂಡಿದ್ದೀರಾ, ಬಾರ್ ಅಂತ ತಿಳ್ಕೊಂಡಿದ್ದೀರಾ? ಈ ರೀತಿ ಕುಡಿದು ಕುಪ್ಪಳಿಸುತ್ತಿರಲಿಲ್ಲ, ನಾಚಿಕೆ ಆಗುದಿಲ್ಲವೇ ಈ ನಿಮ್ಮ ಜನ್ಮಕ್ಕೆ?
ಕಿರಣ, ನೀನು ಯಾರೆದುರಿಗೆ ನಿಂತು ಮಾತನಾಡುತ್ತೇನೆ ಎಂಬುದು ಪ್ರಜ್ಞೆ ಇರಲಿ ಮಗನ.
ಅಪ್ಪಾಜಿ, ನನಗೆ ಪ್ರಜ್ಞೆ ಇದೆ ಅಂತಾನೆ ಈ ವಿಷಯ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ಇದೆಲ್ಲ ಏನ್ ನಿಮ್ಮ ಅವತಾರ?
ಕಿರಣ್, ನಿನ್ನ ಸಿಟ್ಟಿನ ವೇಷದಲ್ಲಿ ನಿನ್ನ ಹೆತ್ತ ತಂದೆಗೆ ಮಾತನಾಡುವುದು ಈ ರೀತಿ ಸರಿಯಲ್ಲ. ನೀನಿನ್ನು ಚಿಕ್ಕವನು, ಪ್ರಪಂಚ ಜ್ಞಾನವಿಲ್ಲದವನು.
ನೋಡಿ ಮಿಸ್ಟರ್, ಈ ವಿಷಯದಲ್ಲಿ ತಮಗೆ ಹೇಳಲಿಕ್ಕೆ ಖರ್ಚಿಲ್ಲ. ತಾವು ಈ ಮನೆಯಿಂದ ಹೊರಟು ಹೋಗಬಹುದು.
ಏ ಕಿರಣ, ಅವರು ನನ್ನ ಆತ್ಮ ಸ್ನೇಹಿತರು, ಅವರಿಗೆ ಎದುರುತ್ತರ ಕೊಡುವೆ ಯಾವ ಬದ್ಮಾಸ್?
ಅವರು ನಿನ್ನ ಆಪ್ತ ಸ್ನೇಹಿತರಿರಬಹುದು, ಆದರೆ ಬೇರೆಯೊಬ್ಬರ ಮನೆಗೆ ಗೂಳಿಯಂತೆ ನುಗ್ಗಿ ನಿಲ್ಲಲು ಬಾರದಂತೆ ಮದ್ಯಪಾನ ಮಾಡಿ ಬುದ್ಧಿ ಹೇಳಲು ಬಂದಿರೋರಲ್ಲ, ನಾಚಿಕೆ ಬರೋದಿಲ್ಲವೇ?
ಇದೇನ್ರಿ ಬಿಸ್ನೆಸ್ ವಿಷಯ ಮಾತನಾಡಲು ತಮ್ಮ ಮನೆಗೆ ಬಂದರೆ ಇವನು ಬಾಯಿಗೆ ಬಂದಂತೆ ಬೆಗಳುತ್ತಿರುವನು. ಇವನಿಗೆ ಸ್ವಲ್ಪ ಆದರೂ ಬುದ್ಧಿ ಬೇಡವೇ?
ನಿಮ್ಮಂತ ಲೋಪಸ್ ಕಡೆಯಿಂದ ಬುದ್ಧಿ ಬೇಯಿಸ್ಕೊಳ್ಳಲು ನಾನೇನು ನಿಮ್ಮ ಮನೆಗೆ ಬಂದಿಲ್ಲ. ತಾವು ಒಂದು ಕ್ಷಣ ನಿಲ್ಲದೆ ಈ ಮನೆಯಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ನಾನೇ ನಿಮ್ಮ ಕುತ್ತಿಗೆಗೆ ಕೈ ಹಾಕಿ ತಳ್ಳಬೇಕಾಗುತ್ತದೆ. ಹೊರಟು ಹೋಗಿರೋ.
ಏ ಕಿರಣ, ಮನೆಗೆ ಬಂದ ಅತಿಥಿಗಳನ್ನ ಅವಮಾನಿಸುವುದು ಸರಿಯಲ್ಲ.
ಅವಮಾನ ಅವಮಾನ ಮಾಡದೆ ಅಪ್ಪಾಜಿ, ಅವರಿಗೆ ಬಂದ ತಕ್ಷಣ ಕೊರಳಿಗೆ ಹೂಮಾಲೆ ಹಾಕಿ ಸನ್ಮಾನ ಮಾಡಬೇಕಾಗಿತ್ತೇನಪ್ಪಾಜಿ? ಈ ಮನೆ ಅಜ್ಜ ಮುತ್ತಜ್ಜರ ಕಾಲದಿಂದ ಮರ್ಯಾದೆಯಿಂದ ಬಾಳಿದ ಮನೆ.
ಏ ಶಿವ ಕಿರಣ, ನಿನ್ನಿಂದ ಬದು ಕಲಿಯುವಷ್ಟು ಮೂರ್ಖ ನಾನಾಗಿಲ್ಲ.
ಅದಕ್ಕಾಗಿ ಒಂದು ಬಡತನದ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಹೋಗಿದ್ದೀರಾ?
ಅವಳಿಗೋಸ್ಕರ ನೀನೇಕೆ ಅಷ್ಟೊಂದು ಅರ್ಜುತ್ತಿರುವೆ?
ಅಷ್ಟೊಂದು ಕೀಳು ಮಟ್ಟದೊಳೆ ಈ ನಿನ್ನ ದೃಷ್ಟಿಯಲ್ಲಿ? ನಿನ್ನ ಮಗಳಂತೆ ಕಾಣುವ ಅವಳನ್ನು ಬಲಾತ್ಕಾರ ಮಾಡಲು ಹೋಗುವ ನಿನಗೆ ನಾಚಿಕೆ ಆಗುವುದಿಲ್ಲವೇ? ನೀನು ಇಲ್ಲಿಯ ಸುತ್ತು 20 ಹಳ್ಳಿಯ ಅಗರ್ಭ ಶ್ರೀಮಂತ. ಇಲ್ಲಿಯ ಜನ ನಿನ್ನನ್ನು ತಂದೆ ರೂಪದಲ್ಲಿ ಕಂಡು ಗೌರವಿಸುತ್ತಾರೆ. ಅಂಥವರ ಜೊತೆ ಹೇ ಕೃತ್ಯ ಎಸಗಲು ನಿನಗೆ ಮನಸ್ಸಾದರೆ ಹೇಗೆ ಬಂತು?
ಏ ಕಿರಣ, ನಿನಗೆ ಸಂಬಂಧವಿದ ವಿಷಯದಲ್ಲಿ ಮಾತನಾಡಲು ನಿನಗೆ ಅಧಿಕಾರ ಕೊಟ್ಟವನಾದರೂ ಯಾರು? ಹೇಗಾದರೂ 2 ದಿನ ಬೆಂಗಳೂರಿನಿಂದ ಊರಿಗೆ ಬಂದಿದೀಯಾ? 2 ದಿನ ಆರಾಮವಾಗಿದ್ದು ಊರಿಗೆ ಹೋಗಬಹುದಲ್ಲ.
ಅಂದ್ರೆ ಏನಪ್ಪ ನಿನ್ ಮಾತು? ನೀನು ಮಾಡುವ ಹೊಲಸು ಕೆಲಸ ನೋಡುತ್ತಾ ಸುಮ್ಮನೆ ಮನೆಯಲ್ಲಿ ಹೇಡಿಯಂತೆ ಕುಂದ್ರು ಅಂದಿಗೆ ಅಪ್ಪಾಜಿ. ನಾನೊಬ್ಬ ವಿದ್ಯಾವಂತ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಎಂದು ವಿಚಾರಿಸುವ ಶಕ್ತಿ ನನ್ನಲ್ಲಿದೆ.
ಏ ಕಿರಣ, ನೀನು ಎರಡಕ್ಷರ ಕಲಿತೆ ಎಂದ ಮಾತ್ರಕ್ಕೆ ಮಹಾಬುದ್ಧಿವಂತನಾಗಬೇಡ. ಇಲ್ಲದೆ ಯೋಚನೆ ಮಾಡದೆ ನಾನು ಹೇಳಿದಂತೆ ಕೇಳಿಕೊಂಡು ಇರುವುದಾದರೆ ಇರು, ಇಲ್ಲದಿದ್ದರೆ ನನ್ನ ಮನೆ ಬಿಟ್ಟು ಹೊರಟು ಹೋಗಬಹುದು ಮಗನ.
ಹೋಗುತ್ತೇನೆಪ್ಪ, ಹೋಗುತ್ತೇನೆ. ನಾನು ಹಾಗೆ ಹೋಗುವುದಿಲ್ಲ. ತಂದೆ ಆದ ನಿನಗೆ ಮಗನಾದ ನಾನು ಸರಿಯಾದ ಬುದ್ಧಿ ಕಲಿಸಿ ಹೋಗುತ್ತೇನೆ.
ಏ ಕಿರಣ, ನೀನು ನನ್ನ ಮಗನೆಂಬ ಒಂದೇ ಒಂದು ಕಾರಣಕ್ಕೆ ಇಲ್ಲಿವರೆಗೆ ಸುಮ್ಮನೆ ಬಿಟ್ಟಿದ್ದೇನೆ ಮಗನ. ಬೇರೆ ಯಾರಾದರೂ ಆಗಿದ್ದರೆ ಇಷ್ಟೊತ್ತಿಗೆ ಅವನನ್ನು ಹೂತು ಬಿಡ್ತಿದ್ದೆ.
ಕಿರಣ, ಇದು ನಾನು ಗಳಿಸಿದ ಆಸ್ತಿ. ಇಲ್ಲಿ ನಾನು ಏನು ಬೇಕಾದ ಮಾಡಬಹುದು. ನಾನು ಹೇಳಿದಂತೆ ಕೇಳಿಕೊಂಡು ಇರುವುದಾದರೆ ಇರೋ, ಇಲ್ಲದಿದ್ದರೆ ನನ್ನ ಮನೆ ಬಿಟ್ಟು ತೊಲಗೋ ಮಗನ.
ಇದು ನೀನು ಬಳಸಿದ ಆಸ್ತಿ. ಅಪ್ಪ, ಈ ಮನೆಯಲ್ಲಿರುವ ಒಂದೊಂದು ಕಲ್ಲು ಒಂದೊಂದು ಕಂಬ ಈ ನಿನ್ನ ಹೀನ ಚರಿತ್ರೆಯನ್ನು ನೋಡಿ ಗಹಗಹಿಸಿ ನಗುತ್ತಿವೆ. ಅಯ್ಯೋ ನನ್ನ ಹೆತ್ತ ತಂದೆ, ಮುಪ್ಪಿನ ಕಾಲದಲ್ಲಿ ನಿನಗೇಕೆ ಬಂತು ಇಂಥ ವ್ಯಾಮೋಹ?
ಏ ಕಿರಣ, ನಾನು ಹೇಳಿದಂತೆ ಕೇಳಿಕೊಂಡು ಇರುವುದಾದರೆ ಇರೋ, ಇಲ್ಲದಿದ್ದರೆ ನನ್ನ ಮನೆ ಬಿಟ್ಟು ತೊಲಗೋ ಮಗನ.
ಹೋಗುತ್ತೇನಪ್ಪ, ಹೋಗುತ್ತೇನೆ. ಈ ಪವಿತ್ರವಾದ ನಂದ ಗೋಕುಲದಂಥ ಮನೆಯಲ್ಲಿ ನಿನ್ನಂಥ ಗೋಮುಖ ವ್ಯಾಘ್ರ ವಾಸಿಸಿದ ಮೇಲೆ ನಾನಿಲ್ಲಿ ಇರಬಾರದು. ಅಪ್ಪ, ಕೊನೆಯದಾಗಿ ಒಂದು ಮಾತು ಹೇಳುವೆ. ಇದು ಕಲಿಯುಗ. ಈ ಯುಗದಲ್ಲಿ ಸರಿಯಾಗಿ ನಡೆದರೆ ಮಾತ್ರ ಬದುಕಬಹುದು. ಇಲ್ಲವಾದರೆ ನಾವು ಮಾಡಿದ ಪಾಪ ಇದೇ ಜನ್ಮದಲ್ಲಿ ಅನುಭವಿಸಿ ಸಾಯಬೇಕಾಗುತ್ತದೆ. ಅಪ್ಪ, ಈಗ ಹೋಗಿ ನಂತರ ಇದೇ ಮನೆಗೆ ಬಂದು ನಿನಗೆ ತಕ್ಕ ಪಾಠ ಕಲಿಸುತ್ತೇನೆ. ಅಪ್ಪ, ನಾನೇನು ಬರುತ್ತೇನಪ್ಪ.
ದೌಡ್ ಹೋಗು ತಮ್ಮ, ದೌಡ್ ಹೋಗು.
ಯಾರಿಗೆ ಯಾರು ಯಾರು ಇಲ್ಲ, ಹೃದಯಕ್ಕೆ ವೇದನೆ ಕೊಟ್ಟಿಹರಲ್ಲ. ಯಾರಿಗೆ ಯಾರು ಯಾರು ಇಲ್ಲ, ಯಾರಿಗೆ ಯಾರು ಯಾರು ಇಲ್ಲ, ಹೃದಯಕ್ಕೆ ವೇದನೆ ಕೊಟ್ಟಿಹರಲ್ಲ. ಆ ಹೃದಯಕ್ಕೆ ವೇದನೆ ಕೊಟ್ಟಿಹರಲ್ಲ. ಮನಸ್ಸಿನ ತಾಪ ಯಾರಿಗೆ ಹೇಳಲಿ, ಮನಸ್ಸಿನ ತಾಪ ಯಾರಿಗೆ ಹೇಳಲಿ, ದುಃಖದ ಕಡಲು ತುಂಬಿದೆ ಬಾಳಲಿ, ದುಃಖದ ಕಡಲು ಆ ದುಃಖದ ತುಂಬಿದೆ ಬಾಳಲ್ಲಿ ದುಃಖದ ಕಡಲು.
ಹೋಗು ಹೋಗು, ನೀವ ಮೂಲಾಗಿದೆ ನಮಗ, ನಮಗೇನು ಮಾಡ್ಕೊಡಲ್ಲ. ಇದು ಬಂದು ಅಡ್ಡಾಡ್ ಬರ್ತಿದ್ವಿ, ಕಳಿಸ್ಬಿಟ್ಟ ಗಂಟು ಕಳಿಸ್ತೇವೆ ಅವನಿಗೆ.
ಮಗನೆಮ್ಮ ಮಮತೆಯ ಕರುಳ ಬಳ್ಳಿ ಕಡಿದು ಹೋದಾಗ ನನಗೆ ಮತ್ತಾರದು ಭಯ?
ಯಾರು ಭಯ ರೀ ನಮಗ? ಒಟ್ಟು ಏನೋ ನುಂಗಿ ನೀರು ಕುಡಿತೀಗೇನು
ತನ್ನ ಕುತಂತ್ರದಿಂದ ಆ ಶಕುನಿ ಪಾಂಡವರನ್ನು ವನವಾಸಕ್ಕೆ ಕಳುಹಿಸಿದಂತೆ ನಿಮ್ಮ ಮಗನನ್ನು ಈ ಮನೆಯಿಂದ ತಳ್ಳಿದಂತಾಯಿತು. ನೋಡಿ ಪ್ರೇಮರಾಜ್, ತಾವಿನ್ನು ಬಹಳ ಹುಷಾರಾಗಿರ್ಬೇಕು.
ಶಿವರಾಜ್, ನಿಮ್ಮಂತ ಆಪ್ತ ಸ್ನೇಹಿತರು ನನ್ನ ಹತ್ತಿರ ಇರುವಾಗ ನನಗೆ ಯಾರದು ಭಯವಿಲ್ಲ.
ಅಲ್ರಿ ಯಜಮಾನ್ರ, ಇದು ನಿಮ್ಮ ಮಗ ನಿಮ್ಮ ಮ್ಯಾಲ ಬರ್ಲಕತ್ತಾನ ಅಂದ್ರ ಇದೇನೋ ರಾಮ್ಯ ಲಕ್ಷ್ಮಣ್ ಪಿತೃನೇ ಕಾಣ್ತದ್ರಿ. ಯಾಕ ರಾಮ್ಯ ಲಕ್ಷ್ಮಿ ಒಂದು ಪಾಠ ಕಲ್ಸೇಬೇಕು ನೋಡ್ರಪ್ಪ.
ಗುಮಾಸ್ತರೇ, ನೀವು ಮಾಡೋದು ನೆನಪು ನಿಜಾನೇ ಇದೆ. ಆಗಿದ್ದು ಒಳ್ಳೇದೇ ಆಯ್ತು. ಮುಂದೆ ಏನು ಮಾಡಬೇಕೆಂಬುದು ನಿಮ್ಮ ಪ್ಲಾನು ಅವಶ್ಯವಾಗಿ ಬೇಕೇ ಬೇಕು.
ಸಾವುಕಾರ್ರೆ, ನಾನು ಅದೇ ಮಾತು ಹೇಳ್ಬೇಕಂತ ಮಾಡಿದ್ದೆ.
ಅಲ್ರಿ ಯಜಮಾನ್ರ, ನಾ
ಶಿವರಾಜ್, ಇನ್ನು ನಾವು ಸುಮ್ಮನೆ ಕೂಡಬಾರ್ದು. ಆ ಬಡ ಭಿಕಾರಿ ರಾಮನ ಸಂಸಾರ ಛಿದ್ರ ಮಾಡಬೇಕು. ಅದಕ್ಕೆ ತಮ್ಮ ಪ್ಲಾನ್ ಅವಶ್ಯವಾಗಿ ಬೇಕೇ ಬೇಕು ಭಟ್ರೆ.
ಏ ಶಂಕರ್ ಭಟ್ ಕರಿಯ, ಮುಂದೆ ಏನ್ ಮಾಡ್ಬೇಕನ್ನೋ ವಿಚಾರ ಮಾಡ್ರಿ.
ನೋಡ್ರಿ, ಏ ಮಾಡ್ತಾವ್ರಿ. ದಿನ ಒಂದು ನೀವು ಹೊಸ ಕೆಲಸಕ್ಕೆ ಪ್ಲ್ಯಾನ್ ಹೇಳಿ ನನ್ನ ತಲೆಗೆ ನಿಮ್ ಮಿದಿಳೆ ಒಣಗದ ಮಿದಿಳೆ ಒಣಗದ. ಏನು ಹೇಳ್ಬೇಕ್ರಿ ದಿನ ನಾವೊಂದು ಆ ಸೂರ್ಯದೇವನ ಬೆಳೆಸ್ಕೊರಿ, ಎಲ್ಲ ಹೇಳ್ತಾಳಕಿ, ಎಲ್ಲ ದಿನ ಹೇಳೇ ಬಿಡ್ತಾಳಕಿ.
ಏ ಕರಿಯೋ, ಹಾಗಾದ್ರೂ ಮತ್ತೆ ತಡರು ನನ್ನ ತಲೆನೇ ಸರಿಯಾಗಿಲ್ಲ ಕೆಲಸ ಮಾಡ್ತಾ ಇಲ್ಲ, ತಂದು ಬಡಸು.
ನಾನಿರುವಾಗ ತಮಗೆ ಏಕೆ?
ಹಂಗಾದ್ರೆ ಮತ್ತೆ ತಡ ಹಾಕೊಳ್ಳಲ್ಲ ನೀವು ಸ್ವಲ್ಪ.
ನೋಡ್ರಿ ಓ ಕರೆ ನಡ್ರಿ, ನಾವು ಸ್ವಲ್ಪ ಸ್ವಲ್ಪ ತೊಗೊಂಡ್ಕೆರೆ ಹೋಗಣ್ರ ಕಡೆ.